ಒಬ್ಬ ಹೀಗೆ ಹೊರಟಿದ್ದ, ಒಬ್ಬ ಭಿಕ್ಷುಕ ಯುವಕ, ಬಹಳ ಚಲೋ ಇದ್ದ ಹುಡುಗ, ಬಹಳ ಒಳ್ಳೆಯವ. ಒಂದು 20-25 ವರ್ಷ ವಯಸ್ಸಾಗಿತ್ತು. ತಂದೆ ತಾಯಿ ಯಾರು ಇರಲಿಲ್ಲ. ಹುಡುಗ ಭಿಕ್ಷಾ ಬೇಡ್ತಾ ಇದ್ದ. ದಿನಾಲು ಒಂದಿಷ್ಟು ಸಿಕ್ತಿತ್ತು, ಒಂದು 50, 60, 70, 100 ಹಿಂಗೆ ಸಿಕ್ತಿತ್ತು. ಅಲ್ಲಲ್ಲೇ ಕೂತು ಕೂತು ಬೇಡ್ತಾ ಇದ್ದ. ಎಷ್ಟು ಬಂತೋ ಅಷ್ಟರಾಗ ಒಂದಿಷ್ಟೇನರೇ ತಂದು ಕುಡಿದು ತಿಂದು ಮಲ್ಕೋತಿದ್ದ ಒಂದು ದೇಗುಲದಾಗ. ಒಂದು ದಿವಸ ಬೆಳಗಿನಿಂದ ಮಧ್ಯಾಹ್ನ ತಗ ಕೂತರು ಒಬ್ಬರು ಒಂದು ಪೈ ಕೊಡಲಿಲ್ಲ. ಹೊಟ್ಟೆ ಹಸಿದತ್ತು, ಮೊದಲೇ ತರುಣ, ಆದರೆ ಏನು ಮಾಡೋದು, ಏನೂ ಸಿಗಲೇ ಇಲ್ಲ ಆ ದಿವಸ. ಸಾಯಂಕಾಲ ಆಗ್ತಾ ಬಂತು, ಯಾರೂ ಏನೂ ಕೊಡಲೇ ಇಲ್ಲ. ಒಮ್ಮೊಮ್ಮೆ ಆಗ್ತದ ಹಂಗ. ಸಾಯಂಕಾಲ ಆಗ್ತಾ ಇತ್ತು, ಅಷ್ಟ್ರಾಗ ಒಬ್ಬ ಮುದುಕ, ಇವ ಏನು ಇದ್ದಲ್ಲ, ಇವನ ದಾರಿಯೊಳಗೆ, ಇವನ ಎದುರಿಗೆ ಒಂದು ಏನು ದಾರಿ ಹೋಗ್ತಿತ್ತು, ಆ ದಾರಿಯೊಳಗೆ ಬಂದ. ಆ ಮುದುಕನ್ ನೋಡಿ ಇವನಿಗೆ ಬಹಳ ಆನಂದ ಆಯಿತು. ದೊಡ್ಡ ಸಿರಿವಂತ ಮುದುಕ, ಬಹಳ ಸಂತೋಷ ಆಯಿತು, ಇವ ಕೊಡ್ತಾನ. ಅವ ಬಹಳ ದೊಡ್ಡ ಸಿರಿವಂತ ಇದ್ದ, ಬಹಳ ಮಸ್ತಾಗಿ ನಡೀತಾ ಹೋಗ್ತಾ ಇದ್ದ. ಇವ ಹಿಂದಿನಿಂದ ಓಡಿ ಬಂದು ಕರೆದು, ಮಹಾನುಭಾವರೇ, ನನಗೆ ಬಹಳ ಹಸುವಾಗಿದೆ, ಒಂದಿಷ್ಟೇನಾದರೂ ಕೊಡಿ ಅಂದ. ಮುದುಕ ನಿಂತ ನೋಡ್ದ ಇವನ ಕಡೆ. ಕೇಳುವಂಗದ ಕಥೆ ಇದು, ಬರೇ ಕಥೆ ಅಲ್ಲ, ಘಟನೆ ಇದು. ಆವಾಗ ಶ್ರೀಮಂತ ಕೇಳ್ದ, ಇದು ನೋಡ್ದ ಈ ಯುವಕನ್ನ. ಅವಾಗ ಅವ ಹೇಳ್ದ, ನಾನು ಧರ್ಮ ಮಾಡ್ತೇನೆ, ಕೊಡ್ತಿರ್ತೇನೆ, ಆದರೆ ಶ್ರೀಮಂತರಿಗೆ ಮಾತ್ರ ಕೊಡುದಿಲ್ಲ ಅಂದ. ಅವಾಗ ಅವ ಅಂದ, ನಾನು ಶ್ರೀಮಂತ ಅಲ್ಲ, ನಾನು ಅತ್ಯಂತ ದರಿದ್ರ ಬಡವ, ನೋಡು ನನ್ನ ಮೈ ಮೇಲೆ ಬಟ್ಟೆ ಹೆಂಗದ ಅಂದ. ಹರಿದ ಬಟ್ಟೆ, ಹೊಸದ ಬಟ್ಟೆ, ನಾನು ಅತ್ಯಂತ ಬಡವ, ಇಷ್ಟು ವರ್ಷಗಳಿಂದ ಭಿಕ್ಷಾ ಬೇಡ್ತಾ ಇದ್ದೇನೆ, ಸಾಯಂಕಾಲ ಮಲಗುವವರೆಗೆ ಎಷ್ಟು ಸಿಕ್ತೋ ಸಿಕ್ತೋ, ಬೆಳಿಗ್ಗೆ ಏಳುವುದರಾಗ ಮತ್ತೆ ಭಿಕ್ಷಾ ಪಾತ್ರೆ ಹಿಡಿಬೇಕಾಗ್ತದೆ, ನಾನು ಬಹಳ ಬಡವ, ಕೊಡಿ ಅಂದ. ಅವಾಗ ಅವ ಅಂದ, ಶ್ರೀಮಂತ, ನೋಡು, ಅದೇ ನಾನು ಶ್ರೀಮಂತರಿಗೆ ಕೊಡುದಿಲ್ಲ ಅಂದ. ನಾನು ಶ್ರೀಮಂತ ಅಲ್ಲಲ್ಲ ಅಂದ. ಏ, ನಿನ್ನಂಥ ಶ್ರೀಮಂತರಿಗೆ ನಾ ಕೊಡುದಿಲ್ಲ ಅಂದ.
ನೀನು ಭಾರಿ ಶ್ರೀಮಂತ, ನನಕ್ಕಿಂತ ಶ್ರೀಮಂತ, ನಾ ಹೆಂಗೆ ಕೊಡ್ಲಿ ನಿನಗೆ ಅಂದ. ಅದ್ಯಾಗ ಅಂದ ಇವ, ಏನೂ ಇಲ್ಲ ನನ್ನ ಹತ್ತಿರ. ಅವಾಗ ಇವ ಹೇಳ್ದ, ನನಗೆ ಮುಪ್ಪ ಈಗ 80 ವರ್ಷ, ನಡ್ಯಾಕ ಸರಿಯಾಗಿ ಬರುವುದಿಲ್ಲ, ಕೈ ಹಿಡ್ಯಾಕ ಸರಿಯಾಗಿ ಬರುವುದಿಲ್ಲ, ನನ್ನ ಶಕ್ತಿ ಬಹಳ ಕಡಿಮೆ ಆಗ್ಯದ, ನಿನ್ನಲ್ಲಿ ಎಂಥ ಕೈಗಳು, ಏನು ಕೈಯ, ಎಂಥ ಮಸ್ತಾದ ಮೈಕಟ್ಟ, ಕಾಲಗಳು ಎಂಥವು, ನನಕ್ಕಿಂತ ನೀನು ಶ್ರೀಮಂತ, ನಾ ಯಾಕೆ ಕೊಡ್ಬೇಕು ನಿನಗ ಅಂದ. ನಾನು ಇದೇ ಕೈ ಬಳಸೆ ಸಂಪತ್ತ ಮಾಡೇನಿ, ನನಕ್ಕಿಂತ ಚೆನ್ನಾಗಿ ಕೈ ನಿನಗದ ಅಂದಾಗ ನೀ ಯಾಕೆ ಸಂಪತ್ತ ಇಲ್ಲ ಅಂತ ಬಡುವಂತ ಹೇಳ್ತೀಯೋ, ಬಳಸಿಬಿಡು ಕೈ ಅಂದ. ಬಳಸೋ, ಒಳ್ಳೆ ಕೈಗಳದಾವ, ಒಳ್ಳೆ ಕಾಲುಗಳದಾವ. ಈಗ ದುಡಿಯೋದು 25 ಭಿಕ್ಷಾ ಬೇಡೋ ವಯಸ್ಸಲ್ಲ, ದುಡಿಯೋ ವಯಸ್ಸ. ಪಾತ್ರೆ ತುಂಬೋದಲ್ಲ, ಭಿಕ್ಷಾ ಪಾತ್ರೆ ತುಂಬಿಸಿಕೊಳ್ಳೋದಲ್ಲ, ಜಗತ್ತನ್ನ ಶ್ರೀಮಂತ ಮಾಡುವ ವಯಸ್ಸ ಇದು. ಎಂಥ ಚಲೋ ಅದ ದೇಹ. ನನಗೇನು ಕೊಟ್ರೆ ಬರ್ತದ ಹೇಳು? ನನಗೆ ನನ್ನ ಕೈ ಶಕ್ತಿ ಬೇಕಾಗ್ಯದ, ಕಾಲಲ್ಲಿ ಶಕ್ತಿ ಬೇಕಾಗ್ಯದ, ನನಗೆ ಏನು ಕೊಟ್ಟರೆ ಬರ್ತದ ಹೇಳು? ನಿನ್ನಲ್ಲಿ ಏನರೇ ಔಷಧ ಇದ್ರೆ ಹೇಳು. ನನ್ನ ಕೈಗೆ ಶಕ್ತಿ ಬರಬೇಕಾದ್ರೆ ಲಕ್ಷ ಅಂದ್ರೆ ಲಕ್ಷ ಕೊಡ್ತೇನೆ, ಕೋಟಿ ಅಂದ್ರೆ ಕೋಟಿ ಕೊಡ್ತೇನೆ, ಇಂಥ ಅಶಕ್ತತ ಬಂದದ ಹೇಳು ಅಂದ. ನಿನ್ನಲ್ಲಿ ಅಂಥದ ಅದ, ನೀನು ಕೋಟಿ ಕಿಮ್ಮತ್ತಿನವ, ನಾನ್ಯಾಕೆ ಕೊಡ್ಲಿ, ನಾನು ಲಕ್ಷಾಧೀಶ, ನೀನು ಕೋಟ್ಯಾಧೀಶ. ಹೇಳೋ ರೀತಿ ಅಷ್ಟು ಚಂದ. ಇದ ಅಮೇರಿಕನ್ ಹುಡುಗಿ ಈತ, ಈತನೇ ಮುಂದೆ ದೊಡ್ಡ ಶ್ರೀಮಂತನಾಗ್ತಾನ. ಹಿಂಗ ಕೊಡೋದು ಹೇಳಿ, ಕೈ ಎಂಥ ಕೆಲಸ ಮಾಡ್ತದೆ, ಏನೆಲ್ಲ ಮಾಡಿಬಿಡ್ತದೆ, ಏನೆಲ್ಲ ಮಾಡ್ತದೆ. ಇಲ್ಲೇನು ಈಗೆಲ್ಲ ಭಾರತ ದೇಶದೊಳಗೆ ಏನೇನೋ ಅದ, ಎಲ್ಲ ಕೈ ಮಾಡಿದ್ದೋ. ಯಾರೇ ಜಾದೂ ಮಾಡಿ ಮಾಡೋಕ್ಕಾಗ್ತದೇನು? ಏನರೇ ಮಾಡಿ ತರಲಿಕ್ಕಾಗ್ತದೇನು? ಸಂಪತ್ತನ್ನು ತರಬೇಕಾಗ್ತದೆ, ಭೂಮಿಯಿಂದ ಹೊರಗೆ ತರಬೇಕಾಗ್ತದೆ, ಅದನ್ನು ನಿರ್ಮಾಣ ಮಾಡಬೇಕಾಗ್ತದೆ. ಇಂಥ ತಾಕತ್ತ ಶರೀರದೊಳಗದೆ. ಇಂಥ ಸುಂದರ ಶರೀರವನ್ನು ನಿಸರ್ಗ ಕೊಟ್ಟಾಗ ಈ ಶರೀರವನ್ನು ನಾವು ಬಳಸೋದು ಹೇಗೆ? ನಿರ್ಮಾಣ ಮಾಡೋದಕ್ಕೆ, ಬದುಕೋದಕ್ಕೆ ಯಾರು ಮಾಡ್ತಾರ ಅದು ಪ್ರಶ್ನೆ ಬೇರೆ, ನಿರ್ಮಾಣ ಮಾಡೋದಕ್ಕೆ.
ಬದುಕೋದಕ್ಕೆ ಎಷ್ಟು ಬೇಕಾಗ್ತದೆ ಹೇಳಿ? 2 ಹಣ್ಣ, ಒಂದು ಕಪ್ ಹಾಲ, ಅದು ಬಹಳ ದೊಡ್ಡದಲ್ಲ. ಹಿಂಗೆ ತಯಾರ ಮಾಡಬೇಕಲ್ಲ, 1000 ಜನ ಉಂಡಿರಬೇಕು, ಹಾಲು ಹರಿತಿರಬೇಕು, ಅದಕ್ಕೆ ದುಡಿಯೋದು ಅಂತ ಕರೀತಾರೆ. ಹಂಗ ಕ್ರಿಯಾಚಾರ, ಅದು ಕ್ರಿಯಾಚಾರ. ಅಂಥ ಕ್ರಿಯಾಚಾರಕ್ಕೆ ಧರ್ಮ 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 ಅಂತ ಕರೀತಾರೆ. ಕೆಲಸ ಮಾಡಿ ದೇಶವನ್ನು ಶ್ರೀಮಂತ ಮಾಡೋದು, ಮನೆಯನ್ನು ಶ್ರೀಮಂತ ಮಾಡೋದು. ಪಾಶ್ಚಿಮಾತ್ಯರೆಲ್ಲ ಹೇಳ್ತಾರೆ, ನಾವು ಎಂದೂ ಬಡವರಾಗಬಾರದು, ಬಡವರಾಗಬಾರದು. ನಮ್ಮಲ್ಲೂ ಹೇಳ್ತಾರೆ, ನಾವು ಯಾವಾಗಲೂ ಶ್ರೀಮಂತರಾಗಿರಬೇಕು. ಬಡತನ ಅಲ್ಲ, ಶ್ರೀಮಂತಿಕೆ ಇರಬೇಕು. ಯಾಕೆ? ಇಂಥ ಅದ್ಭುತ ಜಗತ್ತಿನಾಗ ನಾವು ಬಡವರಾಗ್ತೇವೆ ಅಂದ್ರೆ ನಮಗಿದು ಇಲ್ಲ ಅಂತ ಅದರ ಅರ್ಥ ಅಷ್ಟೆ. ಎಂಥ ಸುಂದರ ಅದ್ಭುತ ಜಗತ್ತದ ಇಲ್ಲ ಹೇಳಿ. ಒಂದು ಕಪ್ಪಿನ ಬೆಲೆ ಎಷ್ಟು, ನೀರಿನ ಬೆಲೆ ಎಷ್ಟು, ಒಂದು ಕಪ್ಪು ನೀರ ಬೆಲೆಯಷ್ಟು, ಎಲ್ಲಿ ಚಂದ್ರನ ಮ್ಯಾಲ ಎಷ್ಟು ಬೆಲೆ ಆಗ್ತದೆ? ಎಲ್ಲಿ ನೀರೇ ಇಲ್ಲ ಅಲ್ಲಿ ನೀರಿನ ಬೆಲೆ ಎಷ್ಟಿರಬೇಕು? ಈಗ ಆಕಾಶಕ್ಕೆ ಹೋಗ್ತಾರಲ್ಲ, ಆಕಾಶಕ್ಕೆ ಹೋಗೋದಿಲ್ಲ, ನೀರು ಒಯ್ತಾರೆ. ಎಷ್ಟು ಒಯ್ತಾರೆ? ಅಲ್ಲಿ ಮಾಡ್ತಾರೆ, ಏನು ಮಾಡ್ತಾರೆ? ಮೈಯಿಂದ ಬೆವರು ಹೋಗ್ತದೆ, ಮೈಯಿಂದ ಹೊರಗೆ ನೀರಿನ ಅಂಶ ಹೋಗ್ತದೆ. ಎಲ್ಲವನ್ನ ಮತ್ತೆ ಶುದ್ಧೀಕರಣ ಮಾಡಿ ಮತ್ತೆ ನೀರು ಮಾಡಿ ಕುಡಿಬೇಕು. ನಿಮ್ಮದು ಹಂಗಲ್ಲ. ಏನು ಹರಿದು ಬರ್ತದ ನೆಲದಾಗ, ಏನು ಹೊಳ್ಯಾಗ ತುಂಬಿ ನಿಲ್ತದೆ, ಎಷ್ಟು ನೀರ ಆಕಾಶದೊಳಗೆ ಏನಿಲ್ಲ. ಚಂದ್ರನ ಮ್ಯಾಲೆ ಒಂದು ಹನಿ ನೀರಿಲ್ಲ. ನೀವು ಹೋಗಿರ ಏನು ಮಾಡೋರು? ಒಂದು ಹನಿ ನೀರಿಲ್ಲ. ಏನು ಬೇಕಾದರೂ ಇಲ್ಲಿಂದಲೇ ಒಯ್ಬೇಕಾಗ್ತದೆ. ನಾಳೆ ನೀವು ಚಂದ್ರನ ಮ್ಯಾಲೆ ಹೋದ್ರಿ ಅಂತ ಇಟ್ಟುಕೊಳ್ಳಿ, ನೋಡಾಕ ಚಂದದ ಚಂದ್ರ, ಅಲ್ಲಿ ಬದುಕಾಕೇನೂ ಇಲ್ಲ. ಅಲ್ಲಿ ನೀರ ಇಲ್ಲ. ನೀರಿಲ್ಲಾದ ಬಳಿಕ ಹಸರಿಲ್ಲ, ಹಸರ ಇಲ್ಲಾದ ಬಳಿಕ ಹಣ್ಣಿಲ್ಲ, ಹಣ್ಣ ಇಲ್ಲಾದ ಬಳಿಕ ಹೂವಿಲ್ಲ, ಏನೇನೂ ಇಲ್ಲ, ಬರೇ ಒಣ ನೆಲ ಅದ ಅಷ್ಟು. ನಮ್ಮದು ಎಂಥದದ ಎಂಥದದ? ನಿಮಗೆ ಕುಂತಿರಲ್ಲ, ಕೂತಲ್ಲೇ ಹಸರ, ನಿಂತಲ್ಲೇ ಹಸರ, ಜಗತ್ತೆಲ್ಲ ಹಸಿರ. ಎಷ್ಟು ಶ್ರೀಮಂತರು ಇದು ಈ ಭೂಮಂಡಲದವರು, ಎಷ್ಟು ಶ್ರೀಮಂತರು. ಜಗಳ ಮಾಡಿ ಬಡವರಾಗ್ಯಾರ.
ಕಸುಗೊಂಡು ಬಡವರಾಗ್ಯಾರ, ತಿಳಿಲಾರ್ದಕ್ಕೆ ಬಡವರಾಗ್ಯಾರ, ದೊಡ್ಡ ಯುದ್ಧ ಮಾಡಿ ಹಾಳು ಮಾಡಿ ಬಡವರಾಗ್ಯಾರ. ಆದರೆ ಭೂಮಂಡಲ ಬಡವಲ್ಲ. ನಮ್ಮದು ಹಂಗಾಗಿಲ್ಲ. ಸುಮ್ಮನೆ ಜಗಳ ಮಾಡಿ ಕೋರ್ಟಿಗೆ ಹೋಗಿ ನಾವು ಬಡವರಾಗೇವಿ. ಸುಮ್ಮನೆ ತಿರುಗಾಡು. ಅದೇ ತಿರುಗಾಡೋ ಬದಲು ಸ್ವಲ್ಪ ದುಡ್ದದ್ರೆ ಯಾವುದಕ್ಕಾಗಿ ನಾವು ಕೋರ್ಟಿಗೆ ಹೋಗ್ತೇವೆ ಅದರ 10 ಪಾಲು ಗಳಿಸಬಹುದಾಗಿತ್ತು. ಏನು ಮಾಡೋದು ಆಗೋದಿಲ್ಲದ. ಮನುಷ್ಯ ಹೆಜ್ಜೆ ತಪ್ಪಿದ. ಸಂಪತ್ತು ಭರಿತ ದೇಶ ಇದು. ಅಂಥಲ್ಲೇ ಕೆಲಸ ಮಾಡೋದು, ಸ್ವಲ್ಪ ಕೆಲಸ ಬಹಳ ಅಲ್ಲ, ಅದರಷ್ಟು ದುಡಿಬೇಕಾಗಿಲ್ಲ. ಸುಮ್ಮನೆ ಪ್ರೀತಿಯಿಂದ ಒಂದು ಸ್ವಲ್ಪ ದುಡಿದರೂ ಸಾಕು. ಒಂದು ಗಿಡ, ಮಾವಿನ ಗಿಡ ಹಚ್ಚಾಕ ಏನು ಬೇಕಾಗಿದೆ? ಒಂದು ಕೈ ಅಗಲ ಭೂಮಿ, ಒಂದು ಬೀಜ, ಒಂದು ಸ್ವಲ್ಪ ಒಂದು ತಂಬಿಗೆ ನೀರ ದಿನಾಲು ಇಷ್ಟ ಹಾಕೋತಿದ್ರೆ ಒಂದು ದಿವಸ ಗಿಡ ಹಿಂಗೆ ಬೆಳೀತದೆ. ಮುಂದೆ ನೀವು ನೀರು ಹಾಕಬೇಡಿ, ಗೊಬ್ಬರ ಹಾಕಬೇಡಿ, ಏನು ಮಾಡ್ತದೆ? ಬರೇ ಹಣ್ಣ ಸಾಯೋತಕ. ಅದ ಸಾಯೋತಕಲ್ಲ, ನಾವು ಸಾಯೋತಕ ಅದರ ಹಣ್ಣ ಎಷ್ಟು ಕೊಡ್ತದೆ. ದುಡಿಮೆ ಬಹಳ ಕಡಿಮೆ, ಕೊಡೋದು ಬಹಳ ಈ ಜಗತ್ತ. ಅಲ್ಲೇನು ನಿಮಗೆ ನಾನು, ನೀವು ನನಗೊಂದು ಒಂದು ಅಥವಾ ಒಂದು ಬ್ಯಾಂಕಿಗೆ ಹೋಗಿ ಒಂದಿಷ್ಟು ಹಣ ನೀವು ತಂದರೆ, ಒಂದು 100 ರೂಪಾಯಿ ತಂದರೆ ಎಷ್ಟು ಕೊಡ್ತೀರಿ ಅದಕ್ಕೆ? ಬ್ಯಾಂಕಿಗೆ ಎಷ್ಟು ಕೊಡ್ತೀರಿ? ಒಂದು 10 ರೂಪಾಯಿ ಕೊಡ್ತೀರಿ. ಇಲ್ಲೇ ನೀವೇ ಒಬ್ಬರಿಗೆ ಸಾಲ ಕೊಟ್ಟರು ಒಂದು 10-15 ರೂಪಾಯಿ ಕೊಡ್ತಾರೆ ವರ್ಷಕ್ಕೆ. ಆದರೆ ಭೂಮಿಗೆ ಹಾಕಿ ಬಿಟ್ಟರೆ ಭೂಮಿ ನಿರಂತರವಾಗಿ ಒಂದು ಬೀಜ ನೀವು ಹಾಕಿದರೆ ಸಾವಿರ ಸಾವಿರ ಲಕ್ಷ ಕಾಯಿಗಳನ್ನು ಕೊಡ್ಕೋತೆ ಹೋಗ್ತದಂದ ಬಳಿಕ ಈ ಭೂಮಿ ಎಂಥ ಅದ್ಭುತವಾಗಿರಬೇಡ. ಕೆಲಸ ಎಂಥ ಭೂಮಿಯೊಳಗೆ ಬಡವನಾಗಿ ಬಾಳಬಾರದು ಅಂತ ಅವರು ಹೇಳೋದು. ಯಾಕೆ? The earth is rich, we should not be poor. ಇದು ಶ್ರೀಮಂತದ ಸಂಪತ್ತು ಭರಿತದ, ನಾವು ಬಡವರಾಗಬಾರದು. ಎಷ್ಟು ಚಲೋ ಅದು. ಬಡವರಾಗಬಾರ್ದಂದ್ರೆ ಮತ್ತು ರೊಕ್ಕ ಗಳಿಸೋದಲ್ಲ ಹೇಳೋದು. ಭೂಮಿಯಿಂದ ಸಂಪಾದನೆ, ಅದು ಪ್ರೊಡಕ್ಷನ್ ಆಗಬೇಕು, ಅದು ಉತ್ಪಾದನೆ ಆಗಬೇಕು. ಹಂಗ ನಿರ್ಮಾಣ ಮಾಡೋದು. ಇದು ಮೊದಲನೇದ್ದು. ಯಾವುದು? ಕ್ರಿಯಾಚಾರ ಧರ್ಮ.
ಎರಡನೇದು ಭಾವಾಚಾರ ಧರ್ಮ. ಭಾವಾಚಾರ ಅಂದರೆ ಯಾರ ಬಗ್ಗೆನೂ ಮಾತ್ಸರ್ಯ, ದ್ವೇಷ ಇಲ್ಲದೆ ಎಲ್ಲರಿಗೂ ಚಲೋ ಆಗಲಿ, ಎಲ್ಲರಿಗೂ ಚಲೋ, ಒಳ್ಳೇದಾಗಲಿ, ನಿಮಗೆ ಒಳ್ಳೇದಾಗಲಿ, ಎಲ್ಲರಿಗೆ ಒಳ್ಳೇದಾಗಲಿ ಅನ್ನುವ ಭಾವ. ಮಾತ್ಸರ್ಯ ಈ ಭಾವಕ್ಕೆ ವಿರೋಧ. ನಮಗೆ ಅನಿಸೋದಿಲ್ಲ ಹೊಟ್ಟೆ ಕಿಚ್ಚು ಬಹಳ. ಎಷ್ಟು ಚಲೋ ಶಬ್ದ ಕೊಟ್ಟಾರ ಅವ್ರು. ಸಂಸ್ಕೃತದಾಗ ಮಾತ್ಸರ್ಯ ಅಂತಾರೆ. ಭಾರತೀಯ ಹಳ್ಳಿ ಜನ ಏನು ಜಾನಪದ ಜನ ಅದಾರ, ಬಹಳ ಶಾಣ್ಯಾರು. ಎಂಥ ಸುಂದರ ಶಬ್ದ ಕೊಟ್ಟಾರ, ಹೊಟ್ಟೆಯ ಕಿಚ್ಚ ಅಂತ ಕೊಟ್ಟ. ಯಾರನ್ನು ಸುಡ್ತದ? ಹೊಟ್ಟೆಗೆ ಕಿಚ್ಚಿದ ಬಳಿಕ ಸುಡೋದು ಯಾರಿಗೆ? ಅವನ ಸುಡೋದು, ಯಾರನ್ನೂ ಸುಡೋದಿಲ್ಲ ಅದು, ಅವನ್ನ ಮೊದಲು ಸುಟ್ಟು ಹಾಕ್ತದೆ. ಹೊಟ್ಟೆ ಕಿಚ್ಚಿನಿಂದಲೇ ಅಷ್ಟೆಲ್ಲ ಭಯಾನಕ ಸಂಗತಿಗಳು. ಜೀವನದ ವೈಭವ ಮರೆಯಾಗೋದು ಹೊಟ್ಟೆ ಕಿಚ್ಚು. ಹೊಟ್ಟೆ ಕಿಚ್ಚು ಆಗೋದಿಲ್ಲೇನು? ಒಬ್ಬ ಹುಡುಗನಿಗೆ ಹೆಚ್ಚು ಮಾರ್ಕಸ ಸಿಕ್ತು ಅಂದ್ರೆ ಈ ಹುಡುಗನಿಗೆ ಹೊಟ್ಟೆ ಕಿಚ್ಚು. ಇವ ಅವನಿಗಿಂತ ಹೆಚ್ಚು ತಗೊಂಡ್ರಿ ತಾನೆ, ಆದರೂ ಇವಾಗ ಹೊಟ್ಟೆ ಕಿಚ್ಚು, ನನ್ನ ಸಮೀಪ ಬಂದಲ್ಲ ಅಂತ. ಹಂಗ ಇನ್ನ ಹೆಚ್ಚು ತಗೊಂಡಾನಂತ ಹೊಟ್ಟೆ ಕಿಚ್ಚು ಬಿಟ್ರೆ ಪ್ರಶ್ನೆ ಇಲ್ಲ, ನನ್ನ ಸಮೀಪ ಬಂದಾನ ಇವ ಅಂತೂ ಹೊಟ್ಟೆ ಕಿಚ್ಚು. ಹೊಟ್ಟೆ ಕಿಚ್ಚಿರೋದು ಸಣ್ಣವ್ರ ಮ್ಯಾಗ ದೊಡ್ಡವ್ರ ಮ್ಯಾಗ ಅಲ್ಲ, ಸಮ ಇದ್ದವರಲ್ಲೇ ಹೊಟ್ಟೆ ಕಿಚ್ಚು ಬಹಳ. ಇಲ್ಲಿ ಅದು ಇರೋ ತಕ ಯಾವ ಧರ್ಮ, ಅದು ಇರೋ ತಕ ಸಂತೋಷ ಹೆಂಗ? ನಾವೊಂದು ಸಾಮಾನ ತರೋದು, ಅದಕ್ಕಿಂತ ಚಲೋ ಸಾಮಾನು ಅವ್ರು ತರೋದು, ಅಚ್ಚಿ ಕಡೆ ಅವ್ರ ಮನೆಯವ್ರು ಬೇಕಂತಲ್ಲ, ಇವ್ರು ತಂದಾರಂತ ಅವ್ರು ತಂದಾರಷ್ಟೆ. ಹಿಂಗಾದ್ರೆ ಸಂತೋಷದಿಂದ ಬದುಕೋದು ಹೇಗೆ? ಭಾವಾಚಾರ. ಅವ್ರದ್ದು ನೋಡಿ ಸಂತೋಷಪಟ್ಟು ನಿಮ್ಮ ಸಾಮಾನ ನೋಡಿ ಬಹಳ ಆನಂದ ಆಯಿತು, ನೀವು ಬಹಳ ಒಳ್ಳೆಯವರು ಅಂತ ಹೇಳಿ ನಿಮ್ಮ ಮನ್ಯಾಗ ಬಂದು ನಿಮ್ಮ ಸಾಮಾನ ನೀವು ಬಳಸಿಗೋತ ಇದ್ರೆ ಧರ್ಮ. ಅಲ್ಲೇನು ನಮ್ಮ ಸಾಮಾನ ನಾವು ಬಳಸೋದು. ನಮಗೊಂದು ಟೇಬಲ್ ಅದ, ಇದೇನು ಟೇಬಲ್ ಏನು ಬಂಗಾರದ್ದಲ್ಲ ಬೆಳ್ಳಿದಲ್ಲ, ಅದ ಹಿಂಗ ಅದ, ಸಾದಾ ಟೇಬಲ್ ಅದ, ಒಂದು ಸಾದಾ ವಸ್ತ್ರ ಅದ ಮ್ಯಾಲ. ಎಲ್ಲೇನು ಇದನ್ನ ನೋಡಿದರೆ ನಿಮ್ಮ ಆಫೀಸ್ದಾಗಿನ ಟೇಬಲ್ ಬಹಳ ಅದ್ಭುತ ಇರ್ತಾವ. ಅಲ್ಲಿ ಚೇರ್ಮನ್ರ ಕುರ್ಚಿಗಳಂತೂ ಎಂಥವು ಇರ್ತಾವದ, ಒಮ್ಮೆ ಕೂತ್ರೆ ಹೇಳಬೇಕು ಅನಿಸೋದಿಲ್ಲ, ಹಂಗಿರ್ತಾವ. ಅದಕ್ಕೆ ಯಾರೂ ಹೇಳೋದಿಲ್ಲ ಅದ್ರ ಮ್ಯಾಗಿಂದ.
ನಾನು ಕುಂತ್ರೂ ಏಳೋದಿಲ್ಲ. ಯಾಕೆ? ಅವ ಕುರ್ಚಿನೇ ಅಷ್ಟು ಮೃದು, ಅಷ್ಟು ಮಸ್ತು, ಅಷ್ಟು ಮಜಾ ಇರ್ತದೆ. ಅದನ್ನೆಲ್ಲ ನೆನೆಸಿಕೊಂಡು ಕುಂತ ಕುರ್ಚಿ ಸಂತೋಷ ಕಳ್ಕೊಳ್ಳೋದು ಎಂಥ ಶಾಣೆತನ ಅಂತ. ಈಗ ನಾವೆಲ್ಲ ಕಡೆ ಹೋಗಿ ಕುಂತು ಬರೋದಿಲ್ಲೇನು, ಎಲ್ಲ ಕುರ್ಚಿ ಮೇಲೆ ಕುಂತು ಬರ್ತೇವೆ. ಆದ್ರೆ ನಮಗೆ ಸಿಗೋದು ಇದೇ ಕುರ್ಚಿ. ಇಲ್ಲಿ ಕುಂತಾಗ ಅದನ್ನೆಲ್ಲ ನೆನಪು ಮಾಡಿಕೊಂಡು ಎಂಥೆಂಥವ್ರು ಅದಾರ ಇವರೆಲ್ಲ ಅಂತ ಹೊಟ್ಟೆ ಕಿಚ್ಚ ಪಡಕ್ಕೆ ಶುರು ಮಾಡಿದರೆ ಇದ್ದ ಕುರ್ಚಿಯ ಸಂತೋಷ ಮರಿಯಾಗ್ತದೆ. ಇಲ್ಲೇ ಹೊಟ್ಟೆ ಕಿಚ್ಚು ಅನ್ನೋದೇ ದೇಶವನ್ನು ಕೆಡಿಸೋದು, ಅದು ಬಹಳ ಹಾಳು ಮಾಡಿದ್ದು. ಮನಸ್ಸನ್ನು ಕೆಡಿಸೋದು ಅದೇ. ಮನಸ್ಸನ್ನು ಎಂಥ ಸುಂದರ ಮನಸ್ಸು, ಅದನ್ನು ಅಸ್ತವ್ಯಸ್ತಗೊಳಿಸೋದು ಹೊಟ್ಟೆ ಕಿಚ್ಚು. ಈ ಕಿಚ್ಚು ಆರ್ತು ಅಂದರೆ ಧರ್ಮ ಉಗಮಿಸ್ತದ. ಆವಾಗ ಭಾವಾಚಾರ, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಸಹನಾವವತು ಸಹನವು ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಏನು ನೋಡ್ಬೇಕು, ಅದು ಎಷ್ಟು ಚಂದ. ಅಲ್ಲಿ ಬೇಡ್ಕೋತಾರೆ, ಪ್ರಾರ್ಥನಾ ಮಾಡ್ತಾರೆ. ಸಹನಾವವತು, ಪರಮಾತ್ಮನೇ ಇವರನ್ನೂ ರಕ್ಷಿಸು, ಇವರು ಬಹಳ ವರ್ಷ ಬದುಕಬೇಕು ಮತ್ತು ನಾನು ಕಡಿಮೆ ವರ್ಷ ಬದುಕಬೇಕಲ್ಲ, ಇವರು ಹೆಚ್ಚು ವರ್ಷ ಬದುಕೋದನ್ನು ನಾನು ನೋಡ್ತಿರ್ಬೇಕು, ಹಂಗೆ ನಾನೂ ಬದುಕಬೇಕು. ಸಹನವು ಭುನಕ್ತು, ಇವ್ರಿಗೂ ಯಾವ ಕೊರತೆ ಆಗಬಾರದು, ಉಣ್ಣಾಕ ತಿನ್ನಾಕ ಮಸ್ತಾಗಿರಬೇಕು ಜನರಿಗೆ, ಯಾರು ಹೊಟ್ಟಿನೂ ಬರಿದಾಗಿರಬಾರದು. ಅಷ್ಟ ಅನ್ನ ಸಮೃದ್ಧಿ, ನೀರಿನ ಸಮೃದ್ಧಿ ಜಗತ್ತಿನಾಗಿರಲಿ ಭಗವಂತನೇ, ನನಗೂ ಇರಲಿ. ಸಹನವು ಭುನಕ್ತು ಸಹ ವೀರ್ಯಂಕರವಾವಹೇ, ಅವರು ಅಶಕ್ತಾಗಬಾರದು, ನಾನು ಅಶಕ್ತಾಗಬಾರದು, ನಾನು ಆರೋಗ್ಯವಂತ, ಅವರು ಆರೋಗ್ಯವಂತರಾಗಬೇಕು. ಹಾಗ ನನ್ನ ಭಾವನೆ ಅದನ್ನು ವ್ಯಕ್ತ ಮಾಡ್ತೇನೆ ಅಂದ. ಸಹನಾವವತು ಸಹನವು ಭುನಕ್ತು ಸಹ ವೀರ್ಯಂಕರವಾವಹೇ ತೇಜಸ್ವಿನಾವಧೀತಮಸ್ತೋ. ಇದು ಅದನ್ನು ನೋಡಬೇಕು. ಯಾಕೆ ಏನೇನು ಜನರಲ್ಲೇ ಏನೇನು ವಿಚಾರಗಳಿವೆ, ಬುದ್ಧಿ ಇದೆ, ಆ ಬುದ್ಧಿ ತೇಜಸ್ವಿಯಾಗಿರಲಿ, ಎಲ್ಲ ಜನ ಜಾಣರಾಗಿರಬೇಕು. ಬೇಡ್ಕೊಳ್ಳೋ ರೀತಿ ಎಷ್ಟು ಅದ್ಭುತದೆ. ಎಲ್ಲರೂ ಬಹಳ ಜಾಣರಾಗಿರಬೇಕು, ಎಲ್ಲರೂ ಬುದ್ಧಿವಂತರಾಗಿರಬೇಕು, ನಾನೂ ಬುದ್ಧಿವಂತನಾಗಿರಬೇಕು. ಅದು ಒಳಗೆ ಹೆಂಗದೆ?
ಆ ಬಳಿಕ ಅಂತಾನೆ ಮಾ ವಿದ್ವಿಷಾವಹೇ, ಎಂದು ನನ್ನ ಅವರ ಮಧ್ಯ ದ್ವೇಷದ ಹೊಗೆ ಆಡಬಾರದು. ನನ್ನ ಮಧ್ಯ ಮತ್ತು ಜಗತ್ತಿನ ಜನತೆಯ ಮಧ್ಯ ಹೊಗೆ ಆಡಬಾರದು, ದ್ವೇಷದ ಹೊಗೆ ಆಡಬಾರದು. ಮನೆಯೊಳಗೆ ಎಷ್ಟು ಜನ ಅದೇವೆ, ದ್ವೇಷದ ಹೊಗೆ ಆಡಬಾರದು. ಜೇನಿನ ಕಂಪ ಇರಬೇಕು. ಹಾಗ ಮನೆಯೊಳಗ ಭಾವಾಚಾರ, ಇದಕ್ಕೆ ಭಾವಾಚಾರ ಅಂತ ಕರೀತಾರೆ. ಎಷ್ಟು ಸುಂದರ ಭಾವ! ಜಗತ್ತನ್ನು ಸುಂದರ ಮಾಡೋದೇ ಭಾವ, ಜಗತ್ತನ್ನು ರುಚಿಗೊಳಿಸೋದೇ ಭಾವ. ಅಂಥ ಭಾವ ಎಷ್ಟು ಚಲೋ ಭಾವ ಇದು. ಭಾವಾಚಾರ ಎರಡಾದೂ ಅಲ್ಲ. ಇನ್ನು ಮೂರನೇದ್ದು ಜ್ಞಾನ ಆಚಾರ. ಜ್ಞಾನಾಚಾರ. ನಾವು ಹೆಂಗೆ ಜೇನು ಹುಳ ಒಂದಿಟ್ಟು ಮಕರಂದವನ್ನು ಸಂಗ್ರಹ ಮಾಡ್ಕೋತ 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 ಒಂದು ಜೇನು ಹುಟ್ಟು ತಯಾರ ಮಾಡ್ತದೆ, ಹಂಗೆ ಮನುಷ್ಯ ತನ್ನ ಜೀವನದೊಳಗೆ ನೋಡಿ ಕೇಳಿ ಸ್ವಲ್ಪ ಸ್ವಲ್ಪ ಕಲಿತು ತನ್ನ ಜ್ಞಾನದ ಭಾಂಡಾರವನ್ನು ಹೆಚ್ಚಿಸಿಕೋತಿರಬೇಕು. ಕೆಲವಂ ಬಲ್ಲವರಿಂದ ಕಲ್ತು ಕೆಲವಂ ಶಾಸ್ತ್ರಗಳಿಂ ಕೇಳುತ್ತಂ, ಕೆಲವಂ ಮಾಳ್ಪವರಿಂದ ಕಂಡು ಕೆಲವಂ ಸುಜ್ಞಾನದಿಂ ನೋಡುತ್ತಂ. ಎಷ್ಟು ಚಂದಿಲ್ಲ. ಕೆಲವಂ ಸಜ್ಜನ ಸಂಘದಿಂದ ಅರಿಯಲ್ ಸರ್ವಜ್ಞಮಪ್ಪಂ ನರಂ. ಫಲವುಂ ಪಳ್ಳ ಸಮುದ್ರವೈ ಹರಹರ ಶ್ರೀ ಚನ್ನ ಸೋಮೇಶ್ವರ. ಎಷ್ಟು ಚೆನ್ನಾಗಿಲ್ಲ. ಬಹುತರ ಮುಪ್ಪಿನವರಿಗೆಲ್ಲ ಗೊತ್ತಿದು. ಕೆಲವಂ ಬಲ್ಲವರಿಂದ ಕಲ್ತು ಕೆಲವಂ ಕಲ್ಕೋಬೇಕು. ವಿದ್ಯೆ ಯಾವಾಗಲೂ ಬಹಳ ಮಹತ್ವದ್ದು. ಬರೇ ಪುಸ್ತಕ ಅಲ್ಲ, ನೋಡಿ ಕಲಿಯೋದು. ಕೆಲವಂ ಬಲ್ಲವರಿಂದ ಕಲ್ತು, ಯಾರು ಎದರಾಗ ಬಲ್ಲವರದಾರ ಅವರಿಂದ ಒಂದು ಸ್ವಲ್ಪ ಕಲ್ಕೊಳ್ಳೋದಷ್ಟು. ನಿಮಗೆ ಗೊತ್ತಿರೋದನ್ನು ನಾನು ನಿಮ್ಮಿಂದ ಕಲಿಯೋದು, ನನಗೊಂದಿಟ್ಟು ಏನಾರೇ ಗೊತ್ತಿದ್ದರೆ ನಾನು ನಿಮಗೆ ಕಲಿಸೋದು. ಹೀಗೆ ನಿಮ್ಮಿಂದ ನಾ ಕಲಿಬೇಕು, ನನ್ನಿಂದ ನೀವು ಕಲಿಬೇಕು. ಪರಸ್ಪರ ಕಲ್ಕೋತ ಇದ್ದರೆ ನೀವು ಒಳ್ಳೆಯವರಾಗ್ತೀರಿ, ನಾನು ಒಳ್ಳೆಯವನಾಗ್ತೀನಿ. ಕಲಿಯೋದು, ಕಲ್ಕೋತಿರೋದು. ಒಬ್ಬ ಹೇಗೆ ಹೊಂಟ್ರಿತಾನೆ, ಎಡವಿ ಬೀಳ್ತಾನೆ, ಬಿದ್ದ ಕೂಡಲೇ ನಾವು ಕಲ್ಕೊಳ್ಳೋದು ಏನು? ಆ ಕಡೆ ಈ ಕಡೆ ನೋಡ್ಕೊಂತ ದಾರಿ ನೋಡ್ಲಾರ್ದೆ ಹೋದರೆ ಬೀಳ್ತೇವಿ. ಚೆನ್ನಾಗಿಲ್ಲ ಇದು.
ದಾರ್ಯಾಗ ಹೊಂಟಾಗ ದಾರಿ ನೋಡ್ಕೊಂಡು ಹೋಗಬೇಕು. ಈ ಕಡೆದೊಂದು ಚಿತ್ರ ನೋಡ್ದ, ಶೋಕೇಸ್ದಾಗ ಮೂರ್ತಿಗಳು ನಿಂತಿದ್ದು. ಈ ಕಡೆ ಶೋಕೇಸ ನೋಡ್ದ, ಇಲ್ಲಿ ಚಂದ ಚಂದ ಬಟ್ಟೆ ಹಾಕ್ಕೊಂಡು ಮೂರ್ತಿಗಳು ನಿಂತಿದ್ದು. ಮುದುಕ್ ಹಿಂಗೆ ಹೋಗ್ತಾ ಇದ್ದಾನೆ, ಆ ಕಡೆ ಒಮ್ಮೆ ನೋಡ್ದ, ಈ ಕಡೆ ಒಮ್ಮೆ ನೋಡ್ದ, ಎಡದ ಬಿದ್ದ, ದವಾಖಾನಿಗೆ ಹೋದ. ಇದು ಜೀವನ. ಇದನ್ನ ನಾವು ನೋಡಿ ಕಲಿಯೋದು, ನೋಡಬಾರ್ದಂತಲ್ಲ, ದಾರಿ ನೋಡೋದು ನಿಲ್ಲಬಾರ್ದು, ದಾರಿ ತಪ್ಪಬಾರ್ದು, ದಾರಿ ಕಾಣ್ದಂಗೆ ಆಗಬಾರ್ದು. ಹಂಗ ಜೀವನದಾಗ ಹೋಗೋದು, ಕಲ್ಕೋತ ಹೋಗೋದು. ಅವಗೂ ಬೈಬಾರ್ದು ಮುದುಕನಿಗೆ, ಹೋಗಿ ಅವನಿಗೆ ಧನ್ಯವಾದ ಹೇಳಬೇಕು, ನಿನ್ನಿಂದ ನಾನು ಕಲಿಯೋದು, ಆ ಕಡೆ ಈ ಕಡೆ ನೋಡಿದ್ರೆ ಬೀಳ್ತೇವಿ ಅಂತ ನಾ ಕಲಿತೆ, ಅದಕ್ಕೆ ನೀ ನನ್ನ ಗುರು. ಅಲ್ಲೇನು ಕಲಿಯೋದು? ಚಲೋ ಒಂದು ಅಷ್ಟೇ ಒಂದು 100 ರೂಪಾಯಿದಾಗ ಮಸ್ತಾಗಿ ಬದುಕವ್ರು ಅದಾರ, ಚಲೋ ಹಾಡ್ಕೋತ ಬದುಕವ್ರು ಅದಾರ, ಚಂದ ಸುಂದರ ಪ್ರಪಂಚ ಮಾಡೋರು ಅದಾರ. 10,000 ದಿನಾಲು ಇದ್ದರೂ ಸಹಿತ ಬದುಕಲಿಕ್ಕೆ ಬರ್ಲಾರ್ದವ್ರು ಅದಾರ, ಬರ್ಲಾರ್ದವ್ರು ಅದಾರ. ಕೋಟಿಗಟ್ಟಲೆ ಸಾಲ ಮಾಡ್ದವ್ರು ಅದಾರ, ಏನೂ ಸಾಲ ಮಾಡ್ಲಾರ್ದೆ ಸ್ವಲ್ಪದ್ರಾಗ ಬಾಳಿ ಬದುಕಿ ಸಾಲ ಕೊಟ್ಟವರು ಅದಾರ ಬಡವರು. ಕಲಿಯೋದು, ಕುಡಿದ್ರೆ ಏನಾಗ್ತದೆ ಕಲಿಯೋದು, ಕುಡ್ದು ಕಲಿಯೋದಲ್ಲ, ಕುಡ್ದವ್ರು ಏನಾಗ್ಯಾರ ಅಂತ ನೋಡಿ ಕಲಿಬೇಕು. ಕೆಲವಂ ಬಲ್ಲವರಿಂದ ಕಲ್ತು ಕೆಲವಂ ಮುಂದೆ ಶಾಸ್ತ್ರಗಳಿಂ ಕೇಳುತ್ತಂ, ಕೆಲವಂ ಮಾಳ್ಪವರಿಂದ ಕಂಡು ಕೆಲವಂ. ಏನೇನು ಮಾಡ್ತಾರೆ ಅದರ ಪರಿಣಾಮ ಏನಾಗ್ತದೆ ಕಂಡು ನೋಡಿ ನಾವು ಕಲಿಬೇಕು. ಇದು ಜ್ಞಾನಾಚಾರ. ಚಲೋ ಚಲೋದ ಕಲ್ಕೋತ ಹೋಗೋದು. ಸುಜ್ಞಾನದಿಂ ನೋಡುತ್ತಂ. ಇನ್ನು ಕೆಲವು ಸಂಗತಿಗಳನ್ನು ತಾನೇ ಒಂದಿಷ್ಟು ವಿಚಾರ ಮಾಡಿ ತಿಳ್ಕೋಬೇಕು. ಕೆಲವಂ ಸಜ್ಜನ ಸಂಘದಿಂದ ಅರಿಯಲ್. ಇವು 5 ಕಲಿಯೋ ಮಾರ್ಗ, ಇವು 5. ಬಲ್ಲವರಿಂದ ಕಲ್ಕೋಬೇಕು, ಅಲ್ಲಿಂದ ಹೊತ್ತಿಗಳಿಂದ ಓದಿ ಕಲ್ಕೋಬೇಕು, ಮಾಡೋರ್ನ ನೋಡಿ ಕಲ್ಕೋಬೇಕು, ಸ್ವಂತ ಆಲೋಚನೆ ಮಾಡಿ ಕಲ್ಕೋಬೇಕು. ಆ ಬಳಿಕ ಬಲ್ಲವರ ಸಂಘ, ಇದು ಸಂಘದಲ್ಲ ಸತ್ಸಂಗದೊಳಗೆ ಕಲ್ಕೋಬೇಕು. 5 ರೀತಿಯಿಂದ ನಾವು ಜ್ಞಾನವನ್ನು ಪಡ್ಕೋತಿರಬೇಕು. ಇದು ಜ್ಞಾನಾಚಾರ, ಇದು ಧರ್ಮ.